ನಮಸ್ಕಾರ. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ SIR ಬಗ್ಗೆ ಮಾತನಾಡಿದೆ. ಇವತ್ತು ನಮ್ಮ ಹುಬ್ಬಳ್ಳಿ ಸೆಂಟ್ರಲ್ ವಿಧಾನಸಭಾ ಮತಕ್ಷೇತ್ರದ 59ನೇ ವಾರ್ಡ್ ಪೈಕಿಯ 179ನೇ ಬೂತು, ಆ ಬೂತ್ನಲ್ಲಿ ಬರುವಂಥ ಚಾಲುಕ್ಯ ನಗರದ ಇಲಾಖೆಯಲ್ಲಿ ಅಲ್ಲಿ ಸರ್ಕಾರದಿಂದ ನೇಮಿಸಲ್ಪಟ್ಟಂಥ ಬೂತ್ ಲೆವೆಲ್ ಆಫೀಸರ್ ಅಂದರೆ PWD ಇಲಾಖೆಯ FDA ಆಗಿರುವಂಥ ನಂದಿನಿ ಕುಲಕರ್ಣಿ ಅನ್ನುವರು ಸ್ಥಳೀಯ ಬಿಜೆಪಿ ಕಾರ್ಯಕರ್ತರೊಂದಿಗೆ ಮನೆ ಮನೆಗೆ ನಡೆದು ಸಮೀಕ್ಷೆ ನಡೆಸ್ತಾ ಇದ್ರು. ಈ ವಿಚಾರ ತಿಳಿದ ತಕ್ಷಣ ಅಲ್ಲಿ ಸ್ಥಳೀಯರು, ನೀವು ಬಿಜೆಪಿ ಕಾರ್ಯಕರ್ತರು, ನಿಮ್ಗೆ ಯಾಕೆ ನಾನು ಮಾಹಿತಿ ಕೊಡಬೇಕು ಅಂತ ಕೇಳಿದಾಗ ಆ ಬಿಜೆಪಿ ಕಾರ್ಯಕರ್ತರು ಸ್ಥಳೀಯರಿಗೆ ಹಿಗ್ಗಾಮುಗ್ಗಾ ಥಳಿಸಿ ರಕ್ತ ಬರುವ ರೀತಿ ಹಲ್ಲೆ ಮಾಡಿದ್ದಾರೆ. ಇಲ್ಲಿ ಈ ರೀತಿ ಯಾಕೆ ನಡೀತಾ ಇದೆ ಅಂತ ಕೇಳಕ್ಕೆ ನಮ್ಮ ಸ್ಥಳೀಯ ಪಾಲಿಕೆ ಸದಸ್ಯರಾದಂಥ ಸುವರ್ಣ ಕಲ್ಕುಂಟ್ಲ ಅವರು ಆ ಸ್ಥಳಕ್ಕೆ ಹೋಗಿ ಅಲ್ಲಿ ನೋಡಿದಾಗ ಆ ಬಿಜೆಪಿ ಕಾರ್ಯಕರ್ತರು ಅವರನ್ನು ಕೂಡ, ಹೆಣ್ಮಗಳು ಅನ್ನೋದೇ ಅವರನ್ನು ಕೂಡ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಜೀವ ಸಮೇತ ಕೊಲ್ಲುವ ಬೆದರಿಕೆಯನ್ನು ಹಾಕಿದ್ದಾರೆ. ಈ ವಿಷಯ ತಿಳಿದು ಪಾಲಿಕೆ ಸದಸ್ಯರು ನನ್ನನ್ನು ಸಂಪರ್ಕಿಸಿದಾಗ ನಾನು ನಂದಿನಿ ಕುಲಕರ್ಣಿ ಎಂಬಾತ ಸರ್ಕಾರಿ ಬೂತ್ ಮಟ್ಟದ ಅಧಿಕಾರಿಗೆ ಫೋನ್ ಮಾಡಿ ಕೇಳಿಕೊಂಡೆ, ನೀವು ಯಾಕೆ ಈ ರೀತಿ ಅಲ್ಲಿ ಹೋದ್ರಿ, ಯಾಕೆ ಬಿಜೆಪಿ ಕಾರ್ಯಕರ್ತರನ್ನ ಕರ್ಕೊಂಡು ಹೋದ್ರಿ ಅಂತ ಕೇಳಿದಾಗ, ಇಲ್ಲ, ನನ್ನ ಯಜಮಾನರ ಸ್ನೇಹಿತರು ನವೀನ್ ಹೊಸ್ಮನಿ ಎಂಬವರು, ಅವರು ಬಿಜೆಪಿಯವರು, ಸ್ಥಳೀಯರು, ಅವ್ರನ್ನ ಕರ್ಕೊಂಡು ನಾನು ಹೋದೆ. ನಮ್ಮ ಯಜಮಾನರಿಂದ, ಅಂದರೆ ನಂದಿನಿ ಕುಲಕರ್ಣಿ ಅವರು ತಮ್ಮ ಯಜಮಾನರಿಂದ ನವೀನ್ ಹೊಸ್ಮನಿ ಎಂಬವರ ನಂಬರ್ನ ಪಡೆದುಕೊಂಡು ಅಲ್ಲಿ ಸಮೀಕ್ಷೆ ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ತಿಳಿಸಿದ್ರು. ಇದು ಎಷ್ಟರ ಮಟ್ಟಕ್ಕೆ ಸರಿ? ರಾಹುಲ್ ಗಾಂಧಿಯವರು ಎತ್ತಿರುವಂಥ SIR ವಿರುದ್ಧ ಹೋರಾಟ, ಚುನಾವಣೆ ಆಯೋಗದ ವಿರುದ್ಧ ಹೋರಾಟ ಸತ್ಯವಾಗಿದೆ. ಹುಬ್ಬಳ್ಳಿಯಲ್ಲಿ ಸತ್ಯವಾಗಲೂ ಸರ್ಕಾರಿ ಅಧಿಕಾರಿಗಳು, ಬೂತ್ ಮಟ್ಟದ ಅಧಿಕಾರಿಗಳು ಬಿಜೆಪಿ ಕಾರ್ಯಕರ್ತರೊಂದಿಗೆ ಫ್ಯಾಮಿಲಿ ಮ್ಯಾಪಿಂಗ್ ಮಾಡಕ್ಕೆ ಹೊರಟಿದ್ದಾರೆ. ಇದನ್ನು ಖಂಡಿಸಬೇಕು, ಎಚ್ಚೆತ್ಕೊಳ್ಬೇಕು. ನಮ್ಮ ಮತದಾನದ ಹಕ್ಕನ್ನು ನಾವು ಉಳಿಸ್ಬೇಕು ಅಂದರೆ ನಾವು ಹೋರಾಟ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪೊಲೀಸರಿರ್ಬೋದು, ಸ್ಥಳೀಯ ಚುನಾವಣೆ ಅಧಿಕಾರಿಗಳು ಇರ್ಬೋದು, ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ನಂದಿನಿ ಕುಲಕರ್ಣಿ ಅನ್ನೋರನ್ನ ಬೂತ್ ಲೆವೆಲ್ ಆಫೀಸರಿಂದ ತೆಗೆದು ಹಾಕಬೇಕಂತ ನಾನು ತಮ್ಮ ಮುಖಾಂತರ ಮತ್ತೊಮ್ಮೆ ಕೇಳ್ಕೊತೀನಿ. ನಮಸ್ಕಾರ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.